Hi hello welcome back to my YouTube channel. ನಾನಿವತ್ತು ನಿಮಗೋಸ್ಕರ ತಂದಿರೋ ರೆಸಿಪಿ ಏನು ಅಂದರೆ ಜಿಲೇಬಿ ಮೀನಿನ ತವಾ ಫ್ರೈ. ನೋಡಿ, ಎರಡು ಬೆಕ್ಕುಗಳು ಆಲ್ರೆಡಿ ಕಾಯ್ತಾ ಇದ್ದಾವೆ ನಮ್ಮ ರೆಸಿಪಿ ಹೇಗಿರುತ್ತಪ್ಪ ತಿನ್ನೋಕ್ಕೆ ಅಂತ. ಸಂಡೇ ಸ್ಪೆಷಲ್ ನಮ್ಮ ಮನೆಗೆ ಇವತ್ತು, ಹಾಗಾಗಿ ಫಿಶ್ ತೊಗೊಂಡು ತವಾ ಫ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀವಿ. ಮೀನು ತೊಗೊಂಬರ್ತಿದ್ದಂಗೆ ನೀಟಾಗಿ ಕಲ್ಲೆಲ್ಲ ತೊಳ್ಕೊಂಡು ಮಚ್ಚೆಲ್ಲ ರೆಡಿ ಮಾಡಿಕೊಂಡು ಅಲ್ಲಿರೋ ಮರದ ತುಂಡನ್ನು ರೆಡಿ ಮಾಡಿಕೊಂಡು ಮೀನು ಕಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಿಮಗೆಲ್ಲ ಗೊತ್ತಿರೋಂಗೆ ನೀಟಾಗಿ ಆ ರೆಕ್ಕೆಗಳು ಏನಿದೆ ಮೀನಿಂದು ಅದನ್ನು ಕ್ಲೀನ್ ಮಾಡ್ಕೋಬೇಕು. ಯಾವ ಕಡೆಯೂ ಒಂಚೂರು ಉಳಿಬಾರ್ದು. ಆ ರೀತಿ ನೋಡಿ ಯಾವ್ಯಾವ ಕಡೆ ರೆಕ್ಕೆಗಳು ಕಾಣಿಸುತ್ತೆ ನಿಮಗೆ ಆ ಕಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ, ಅಂದರೆ ಎಲ್ಲ ಕಟ್ ಮಾಡಿಬಿಟ್ಟು ಅಲ್ಲೆರಡು ಕಾಯ್ತಿದ್ವಲ್ಲ ಬೆಕ್ಕುಗಳು ತೋರಿಸಿದ್ನಲ್ಲ ಅವಕ್ಕೆ ಹಾಕ್ಬಿಡಿ, ಚೆನ್ನಾಗಿ ತಿನ್ಕೊತವೆ. ಅದ್ರ ಆಸೆನೂ ಸ್ವಲ್ಪ ಈಡೇರುತ್ತೆ ಸಂಡೇ ಸ್ಪೆಷಲ್ ಅಂತ. ಅದಾಗ್ತಿದ್ದಂಗೆ ನೆಕ್ಸ್ಟು ಚಾಕನ್ನ ನೀಟಾಗಿ ಮಸ್ಕೊಂಡಾದ್ಮೇಲೆ ಆ ಮೀನುಗಳು ತೊಗೊಂಡು ಮೇಲಿರೋ ಸಿಪ್ಪೆ ಏನು ಬರುತ್ತೆ ಆ ಲೇಯರ್ ಫುಲ್ ಬ್ಲ್ಯಾಕ್ ಇರೋದೆಲ್ಲ ಹೋಗಬೇಕು. ಆ ಥರ ನೀಟಾಗಿ ಆ ಸಿಪ್ಪೆಯಲ್ಲಿ ಆ ಒಟ್ಟು ಅಂತ ಕರಿತೀವಿ, ಅದನ್ನು ತೆಗಿಬೇಕು, ನೀಟಾಗಿ ತೆಗಿಬೇಕು, ಒಂಚೂರು ಬ್ಲ್ಯಾಕ್ ಇರಬಾರ್ದು. ಅದನ್ನ ಆ ಥರ ನೋಡಿಕೊಂಡು ತೆಗೀತಾ ತೆಗಿತಾ ಬರ್ತಿದ್ದಂಗೆ ತುಂಬ ಚೆನ್ನಾಗಿ ಬರುತ್ತೆ. ಚಾಕು ಚೆನ್ನಾಗಿ ಶಾರ್ಪ್ ಇದೆ ಅಂದರೆ ನೀಟಾಗಿ ಬರುತ್ತೆ. ಈ ಥರ ತೆಗೀರಿ. ಮೊದಲೆಲ್ಲ ಕಲ್ಲಿಗೆ ಹಾಕ್ಬಿಟ್ಟು ಉಜ್ಜಿಬಿಟ್ಟಿರೋರು ಮೇಲೆ ಆ ಸಿಪ್ಪೆ ಏನಿದೆ ಅದೆಲ್ಲ ನೀಟಾಗಿ ಹೋಗೋದು. ಈಗೆಲ್ಲ ಮಾಡ್ರನ್ನಾಗಿ ಚೇಂಜ್ ಆಗ್ತಾ ಆಗ್ತಾ ನಾವು ಚೇಂಜ್ ಆಗ್ತಿದ್ದೀವಿ. ಚಾಕು ತಗೊಂಡು ನೀಟಾಗಿ ಸಿಪ್ಪೆ ಏರಿದ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಕ್ಲೀನ್ ಆದಮೇಲೆ ನೀಟಾಗಿ ತೊಳ್ಕೊಬೇಕು. ತೊಳ್ಕೊಂಡು ಅದನ್ನು ನೀಟ್ ಮಾಡಿಕೊಂಡು ಆ ಸಿಪ್ಪೆ ಎಲ್ಲೂ ಇರಬಾರ್ದಲ್ಲಿ ಆ ಥರ ನೀರು ಹಾಕ್ಬಿಟ್ಟು ನೀಟಾಗಿ ತೊಳೀರಿ, ಅದೆಲ್ಲ ಹೋಗ್ಬೇಕು. ಆ ಥರ ಆ ಥರ ಹೋಗೋಕೆ ನೀಟಾಗಿ ತೊಳೆದಾದಮೇಲೆ ಮೀನು ಕಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ನಾವು ಆ ಕಟ್ ಮಾಡೋಕ್ಕೂ ಮುಂಚೆನೇ ಆ ಸಣ್ಣ ಸಣ್ಣ ಮೀನು ಏನಿದ್ದು ಅದರದ್ದೆಲ್ಲ ನೀಟ್ ಮಾಡ್ಕೊಳ್ಳೋಣ ಅಂತ ಫಸ್ಟು ನೀಟ್ ಮಾಡ್ಕೊತಾ ಇದ್ದೀವಿ. ಅದ್ರದ್ದು ಏನು ತರಲೆ ಬುರುಡೆಲ್ಲಿರುತ್ತೆ ಅದನ್ನೆಲ್ಲ ತೆಗೆದ್ಬಿಟ್ಟು ಕ್ಲೀನಾಗಿ ಎಸಿಬೇಕು. ಅಲ್ಲಿ ಮೀ ಬೆಕ್ಕು ಕಾಯ್ತಾ ಇದ್ವಲ್ಲ ಅದಕ್ಕನ್ನು ಹಾಕಿದ್ವಿ. ಅದನ್ನು ಹಾಕಿದ ಮೇಲೆ ನೀ ನೆಕ್ಸ್ಟ್ ಪ್ರಾಸೆಸ್ಸೇ ನಮ್ಮದು ಮೀನು ಕಟ್ ಮಾಡೋದು. ಮೀನು ಕಟ್ ಮಾಡಲಿಕ್ಕೆ ಅಂತ ದೊಡ್ಡ ಮೀನಿದೆ ಏನು ಜಿಲೇಬಿ ಮೀನು ಅಂತ ಹೇಳಿದ್ನಲ್ಲ, ಅದ್ರದ್ದು ತಲೆನ ಈ ರೀತಿ ನೀಟಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಆ ರೆಕ್ಕೆನೂ ಕೂಡ ನಾನು ಹೇಳ್ದಂಗೆ ಮೊದಲೇ ತೆಕ್ಕೋಬೇಕು. ಅದನ್ನು ಕಟ್ ತಲೆ ತೆಗೆದ ಮೇಲೇ ನೀಟಾಗಿ ತೆ ಕಟ್ ಮಾಡ್ಕೊಂಡು ತೆಕ್ಕೊಳ್ಳಿ. ತೆಕ್ಕೊಂಡಾದ್ಮೇಲೆ ಇದು ನೆಕ್ಸ್ಟ್ ಪ್ರಾಸೆಸ್ ಬಂದುಬಿಟ್ಟು ಮೀನಿಂದು ಒಳಗೆ ಏನೇನು ಇರುತ್ತೆ ಆ ಕಸ ಅದನ್ನೆಲ್ಲ ತೆಗೆದ್ಬಿಟ್ಟು ಬೆಕ್ಕಿಗೆ ಹಾಕಿ, ಅಥವಾ ನೀವೇನೋ ಡಸ್ಟ್ಬಿನ್ಗೇನೋ ಹಾಕ್ಕೊಳ್ತೀವಿ ಅಂದರೆ ಅದ್ರೊಳಗೆ ಹಾಕ್ಕೊಳ್ಳಿ. ಬಟ್ ಅಲ್ಲೇನು ನೀ ಕಸ ಕಸ ಅಂಥದ್ದೇನಿರುತ್ತೆ ಕೆಟ್ಟದ್ದೆಲ್ಲ ತೆಗೆದು ಹಾಕ್ಬಿಡ್ಬೇಕು. ಆಮೇಲೆ ಈ ಥರ ತಲೆ ಓಪನ್ ಮಾಡ್ಕೋಬೇಕು. ಮೀನಿಂದು ಓಪನ್ ಮಾಡಿಕೊಂಡು ಅದನ್ನೇನು ಗಟ್ಟಿ ಗಟ್ಟಿದಿರುತ್ತೆ ಅದನ್ನೆಲ್ಲ ಜಜ್ಜಿ ತೆಗೆದ್ಬಿಟ್ಟು ಬಿ ಮೀನಿಗೆ ಹಾಕಿ ನೋಡಿ ಯಾವ ಥರ ಕ್ಲೀನ್ ಆಗುತ್ತೆ ಅಂದರೆ ಮೀನು ಸಖತ್ತಾಗಿರುತ್ತೆ. ಅದರಲ್ಲಿ ಬೇರೆ ಬೆಕ್ಕು ಬೇರೆ ಕಾಯ್ತಾ ಇದ್ದಾವಲ್ಲ, ಅವಕ್ಕೊಳ್ಳೆ ಹಬ್ಬ ಇವತ್ತು, ಅದಕ್ಕೆ ಕಾಯ್ಕೊಂತ ಕೂತಿರ್ತವೆ. ಅದ್ರ ಸ್ಮೆಲ್ ಬಂದರೆ ಸಾಕು ಈ ಬೆಕ್ಕುಗಳಿಗೆ ಹಬ್ಬನೋ ಹಬ್ಬ, ಏನಾದರೂ ಹಾಕಿ ಹಾಕ್ತೀವಿ ಅಂತ ಗೊತ್ತಿರುತ್ತಲ್ಲ ಅದಕ್ಕೆ. ನೋಡಿ ಎಷ್ಟು ಇರುತ್ತೆ ಅಂತ ಕ್ಲೀನ್ ಮಾಡೋದು. ಸುಮ್ಮನೆ ರೆಡಿಮೇಡ್ ತೊಗೊಬರ್ತೀವಲ್ಲ, ಅದಕ್ಕಿಂತ ಒಂದು ಸರಿ ಎಕ್ಸ್ಪೀರಿಯೆನ್ಸ್ ಮಾಡಿ ಈ ಥರ ತೊಗೊಬಂದ್ಬಿಟ್ಟು ತುಂಬ ಖುಷಿನೂ ಆಗುತ್ತೆ. ತಿಂದಿದ್ದು ಮಾಡ್ಕೊಂಡು ತಿಂದ್ರೂ ತೃಪ್ತಿನೂ ಇರುತ್ತೆ, ನಾವು ಎಷ್ಟೊಂದು ಕೆಲಸ ಮಾಡಿ ನೀಟ್ ಮಾಡ್ಕೊಂಡ್ವಿ ಅಂತ ಖುಷಿನೂ ಆಗಿರುತ್ತೆ.
ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ನೀಟಾಗಿ ಕಟ್ ಮಾಡ್ಕೋಬೇಕು ಮೀನನ್ನ. ಕಟ್ ಮಾಡೋಕ್ಕೂ ಮುಂಚೆ ತಲೆ ಏನಿರುತ್ತೆ ಅದನ್ನು ಫುಲ್ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಅದನ್ನು ನೀಟಾಗಿ ತೊಳ್ಕೊಳ್ಳಿ. ಈ ಥರ ಎಲ್ಲ ತೆ ಭಾಗ ಆಗಿರೋದ್ರಿಂದ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೋಬೇಕು. ಏನು ಗಲೀಜಿರಬಾರ್ದು, ಇಲ್ಲಾಂದರೆ ಇದ್ದರೆ ಒಂಥರ ಅದು ಹಿಂಸೆ ಆಗುತ್ತೆ ಕೂಡ. ಹಾಗೆ ತಿನ್ನಬೇಕಾದ್ರೂ ಅಷ್ಟು ಟೇಸ್ಟ್ ಕೂಡ ಬರೋಲ್ಲ. ನಾವೆಷ್ಟು ನೀಟ್ ಮಾಡ್ಕೊತೀವೋ ಅಷ್ಟು ಟೇಸ್ಟ್ ಕೂಡ ಇರುತ್ತೆ. ಒಂದ್ಸರಿ ನೋಡಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬಂದಿರುತ್ತೆ. ಆ ಥರ ಇರುತ್ತೆ ಟೇಸ್ಟು. ನೋಡಿ ದೊಡ್ಡ ಮೀನಿಂದು ಅಷ್ಟೇ, ಫಸ್ಟಿಗೆ ಒಂದ್ಸರಿ ಕಟ್ ಮಾಡ್ತೀವಿ, ಮತ್ತು ಲಾಸ್ಟಿಗೆಲ್ಲ ಫೈನಲ್ ಆದಾಗ್ಲೂ ನೀಟಾಗಿ ತೊಳಿಬೇಕು. ಈ ಥರ ಏನು ಗಲೀಜಿರಬಾರ್ದು. ಆ ಥರ ನೀಟಾಗಿ ತೊಳ್ಕೊಂಡು ಕ್ಲೀನ್ ಮಾಡ್ಕೊಂಡ್ರೇ ನಾವೇನೇ ಅಡುಗೆ ಮಾಡಿದ್ರೂ ಚೆನ್ನಾಗಿ ಬರೋದು ಕೂಡ. ಹಾಗೆ ಈ ಥರ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಲ್ಲ, ಹಿಂಗೆ ಮಾಡಿಕೊಂಡು ನೆಕ್ಸ್ಟ್ ಪ್ರಾಸೆಸ್ ಬಂದುಬಿಟ್ಟು ಕಟ್ ಮಾಡೋದು. ಈ ಮೀನಿನ ತಿಕ್ನೆಸ್ಸು ನಿಮಗೆ ಎಷ್ಟು ಬೇಕು ಅನಿಸುತ್ತೆ ಆ ಸೈಜಿಗೆ ಆ ಥರ ಕಟ್ ಮಾಡ್ಕೊಳ್ಳಿ. ಅಂದರೆ ತುಂಬ ದಪ್ಪನೂ ಬೇಡ, ತೆಳುವಾಗೂ ಬೇಡ, ಆ ಥರ ನೋಡಿ ಒಂದು ಮೀಡಿಯಮಾಗಿ ಕಟ್ ಮಾಡ್ಕೊತಾ ಬನ್ನಿ. ಯಾಕಂದರೆ ಇದಕ್ಕೆ ಮಸಾಲೆ ನೀಟಾಗಿ ಹಿಡಿಯಬೇಕಲ್ವ, ಅದಕ್ಕೋಸ್ಕರ. ಆಮೇಲೆ ತುಂಬ ದಪ್ಪ ಇದ್ರೂ ತಿನ್ನೋಕ್ಕೂ ಚೆನ್ನಾಗಲ್ಲ, ಒಳಗೆಲ್ಲ ನೀಟಾಗಿ ಅನಿಸಿರಲ್ಲ, ಅಂದರೆ ಚೆನ್ನಾಗಿ ಮಸಾಲೆ ಇಟ್ಕೊಳ್ಳಲ್ಲ. ಹಾಗಾಗಿ ಈ ಥರ ಓಪನ್ ಮಾಡಿಲ್ಲ, ಲಾಸ್ಟು ಬಾಲದ್ದೇನು ಪಾರ್ಟ್ ಇರುತ್ತೆ ಈ ಥರ ಅದನ್ನು ಓಪನ್ ಮಾಡಿಕೊಂಡು ಹಾಕ್ಕೊಳ್ಳಿ. ಅದಕ್ಕೆ ಆಮೇಲೆ ಮಸಾಲೆ ಹಾಕಿರೋದು ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಮಸಾಲ ಪ್ರಾಸೆಸ್. ಮಸಾಲ ಬಂದುಬಿಟ್ಟು ಚಿಕನ್ ಕಬಾಬ್ ಮಾಡಲಿಕ್ಕೆ ಏನು ಮಸಾಲ ಪ್ಯಾಕೆಟ್ ಯೂಸ್ ಮಾಡ್ತೀವಿ ಆ ಪೌಡ್ರನ್ನ ಹಾಕ್ಕೊಳ್ಳಿ. ಒಂದು ಅಂದಾಜು ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ ಸಾಕು. ಅಷ್ಟು ಹಾಕ್ಕೊಂಡ್ರೆ ಸರಿಯಾಗುತ್ತೆ ಈ ಎರಡು ಮೀನಿಗೆ. ಹಾಗೆ ಎರಡು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊತಿದ್ದೀನಿ, ಯಾಕಂದರೆ ಅರಿಶಿನ ಇದ್ದರೆ ಹೊಲಸು ಸ್ಮೆಲ್ ಬರೋಲ್ಲ. ಹಂಗಾಗಿ ಖಾರದ ಪುಡಿ ಅಷ್ಟೇ ನೋಡಿ ಒಂದು ಅಂದಾಜಿಗೆ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ನಿಂಬೆ ರಸ ಹಾಕ್ಕೊಳ್ಳಿ. ನಿಂಬೆ ರಸ ನೋಡಿ ಒಂದು ನಿಂಬೆಹಣ್ಣಿನ ಫುಲ್ ರಸ ಹಾಕ್ಕೊಂಡ್ರೆ ಸಾಕು ಎರಡು ಮೀನಿಗೆ, ತುಂಬ ಚೆನ್ನಾಗಿ ಕೂಡ ಬರುತ್ತೆ ಅವಾಗ. ಹಾಗಾಗಿ ಒಂದು ನಿಂಬೆ ರಸ, ಒಂದು ನಿಂಬೆಹಣ್ಣಿನ ರಸನ ನಾವು ಫುಲ್ ಹಾಕ್ಕೊಳ್ತಾ ಇದ್ದೀವಿ. ಇದು ಹಾಕ್ಕೊಂಡು ಹಾಕ್ತಿದ್ದಂಗೆ ನೆಕ್ಸ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಟೇಸ್ಟ್ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಒಂದು ಅಂದಾಜಿಗೆ, ಅಂದರೆ ನೀವೇನಾದರೂ ಹೆಚ್ಚು ಕಮ್ಮಿ ಮಾಡಿದರೆ ಅದು ಉಪ್ಪು ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ಹಾಕ್ಕೊಂಡು ಕಲ್ಸ್ಕೊಂತ ಆಮೇಲೆ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಬೋದು. ಹಂಗಾಗಿ ನೋಡಿ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ತಣ್ಣೀರಾರಾಯಿತು ಬಿಸಿನೀರಾಯಿತು ಯಾವುದಾದ್ರೂ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಹಾಕ್ಕೊಂಡು ನೋಡಿ ಈ ಥರ ತಿಕ್ನೆಸ್ ಬರಬೇಕು. ತುಂಬ ಗಟ್ಟಿ ಮಾಡಬೇಡಿ, ಅಂದರೆ ಅದು ರವೆ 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 ಥರ ಸಿಗ್ಬಿ ಸಿಗುತ್ತಲ್ಲ ಆ ಥರ ಮಾಡಬೇಡಿ. ಫುಲ್ಲು ಪೇಸ್ಟ್ ಥರ ಆಗಬೇಕದು, ಒಂಥರ ಮೈದಾದು ಗಮ್ ಬರುತ್ತಲ್ಲ ಆ ರೇಂಜಿಗೆ ಆಗಬೇಕು. ಆ ಥರ ಆಗಿದ್ದರೆ ಸಾಕು. ಅದನ್ನು ಈ ಥರ ನೀಟಾಗಿ ಅದ್ದಿ ಒರೆಸ್ಬೇಕು. ಇಷ್ಟು ಅದ್ದದು ಏನು ಬೇಡ, ಕೈ ಸಹಾಯದಿಂದ ಹಂಗೆ ಸ್ಪ್ರೆಡ್ ಮಾಡಿದರೆ ಸಾಕು. ಅದು ತುಂಬಾ ಚೆನ್ನಾಗಿ ಅಂಟ್ಕೊಂಡು ಕೂರುತ್ತೆ. ಯಾಕಂದರೆ ಕಬಾಬಿಂದ ಹಾಕಿರೋದ್ರಿಂದ, ಅದಕ್ಕೆ ಕಾರ್ನ್ಫ್ಲೋರೆಲ್ಲ ಆ್ಯಡ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಹಿಡಿಯುತ್ತೆ ಮೀನು. ಅದನ್ನು ಏನಿರುತ್ತದು ಹಾಗೆ ಮಾಡ್ಕೊಂಡು ತಿಂತಾಯಿದ್ರಂತೂ ಸಖತ್ತಾಗಿರುತ್ತೆ. ಒಂದು ಸರಿ ಟೇಸ್ಟ್ ಮಾಡಿ ನೋಡಿ ಈ ಥರ ಜಿಲೇಬಿ ಮೀನಿಂದ ತವಾ ಫ್ರೈ. ತವಾ ಫ್ರೈಯೇ ತುಂಬ ಚೆಂದ ಆ್ಯಕ್ಚುಲಿ, ಸಾಂಬಾರಿಗಿಂತ ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ತವಾ ರೆಡಿ ಮಾಡ್ಕೊಳ್ಳೋಣ.
ತವಾಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಏನಿರುತ್ತೆ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ನಾವು ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದು ಅಡುಗೆಗೆಲ್ಲ, ಹಾಗಾಗಿ ಕೊಬ್ಬರಿ ಎಣ್ಣೆ ಆ್ಯಡ್ ಮಾಡ್ತಾಯಿದ್ದೀನಿ. ನೀಟಾಗಿ ನೋಡಿ, ತವಾ ಚೆನ್ನಾಗಿ ಬೇ ಕಾಯ್ದಿರಬೇಕು. ಕಾಯ್ದು ಈ ಥರ ಹೊಗೆ ಬರ್ತಾ ಇರುತ್ತೆ ನೋಡಿ, ಆವಾಗ ಒಂದೊಂದೇ ಮೀನನ್ನ ಇಡ್ತಾ ಬರಬೇಕು. ಇಡ್ತಾ ಬಂದರೆ ನೋಡಿ, ಜಿಲೇಬಿ ಮೀನು ತವಾ ಫ್ರೈ ರೆಡಿ. ಏ ಥರ ಕಾಣ್ತಾಯಿದೆ ಅಂದರೆ ಸಖತ್ತಾಗಿರುತ್ತೆ. ಹಾಗೆ ನೋಡಿ, ಎಲ್ಲೂ ಕೂಡ ಒಂದು ಚೂರು ಮಸಾಲ ತವಾಗೆ ಅಂಟ್ಕೊಳ್ಳಲ್ಲ, ಆ ರ ಆ ಥರ ನಾವು ತೆಗಿಬೋದು. ಸ್ವಲ್ಪ ಹೊತ್ತು ಹಿಂಗೆ ಮುಚ್ಚಿ ಇಟ್ಟಾದಮೇಲೆ, ಮುಚ್ಚಾದಮೇಲೆ ಸ್ವಲ್ಪ ಬೆಂದಿದೆ ಅಂತ ಅನಿಸುತ್ತಲ್ಲ, ಆ ಟೈಮಲ್ಲಿ ಹೋಗ್ಬಿಟ್ಟು ನೋಡಿ, ಎಲ್ಲೂ ಕೂಡ ತವಾದಲ್ಲಿ ಹಿಡ್ದಿಲ್ಲ. ಆ ಥರ ಮಾಡ್ಬೋದು. ನೀಟಾಗಿ ನೋಡ್ಕೊಂಡು ಮಾಡಿ. ಹಾಗೆ ಮೀನು ಕೂಡ ಎಲ್ಲೂ ಕೂಡ ಇದರಲ್ಲಿ ಮಸಾಲೆ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಬೈಂಡ್ ಆಗಿರುತ್ತೆ ಮೀನಲ್ಲಿ. ಮೀನು ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ನಿಜ ನೀವು ಒಂದ್ಸರಿ ಟ್ರೈ ಮಾಡಿ ಇದು ಹೇಗಿರುತ್ತೆ ಅಂತ. ಇದು ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಈ ಥರ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಶೇರ್ ಮಾಡಿ ಲಿಂಕ್ನ. ಹಾಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.